ನಗರದ ಎಂಜಿ ರಸ್ತೆ ಪಕ್ಕದಲ್ಲಿ ನಿರ್ಮಾಣ ಮಾಡಲು ಉದ್ದೇಶಿಸಿರುವ Chikkamagaluru ಟೌನ್ ಕೋ ಆಪರೇಟಿವ್ ಸೊಸೈಟಿ ನೂತನ ಕಟ್ಟಡಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಶಂಕುಸ್ಥಾಪನೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಅಷ್ಟೋ ಇಷ್ಟೋ ಹಣ ಉಳಿತಾಯ ಮತ್ತು ಜನರ ಆರ್ಥಿಕ ಬಲವರ್ಧನೆ ಉದ್ದೇಶದಿಂದ ಟೌನ್ ಕೋ ಆಪರೇಟಿವ್ ಸೊಸೈಟಿ ಕಾರ್ಯನಿರ್ವಹಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ, ಜನರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಈಗಾಗಲೇ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಸುಮಾರು ಸಾವಿರದ ಒಂಬೈನೂರ ಹತ್ತರಲ್ಲಿ ಸ್ಥಾಪನೆ ಮಾಡಿ ಇದು ಈ ಕೋಪರೇಟಿವ್ ಸೊಸೈಟಿಗಳು ಭಾರಿ ಒಳ್ಳೆಯ ಕೆಲಸಗಳು ನಮ್ಮ ರಾಜ್ಯದಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತಾನೆ ಬಂದಿದ್ದಾರೆ. ನಾನು ಓದಿದ ಒಂದು ಸ್ಕೂಲ್ ಇದೆ ಕೊಡಗಿನಲ್ಲಿ, ಹೈಸ್ಕೂಲ್, ಅದು ಕೋಪರೇಟಿವ್ ಸೊಸೈಟಿ ಇದರಲ್ಲಿ ಬೇಸಲ್ಲಿ ಮಾಡಿದಂಥ ಸ್ಕೂಲು ಈಗ ಭಾರಿ ಜೋರಾಗಿ ಈಗಲೂ ಚೆನ್ನಾಗಿ ನಡೀತಾ ಇದೆ. ನಮ್ಮ ಚನ್ನಬಸಪ್ಪ ಅವರು ಪಿ ಡಬ್ಲ್ಯೂ ಮಿನಿಸ್ಟರ್ ಆಗಿದ್ದಾರಲ್ಲ, ಅವರು ಅವರು ತೋ ಅವರ ಭೂಮಿ ಎಲ್ಲ ಇದರ ಕೋಪರೇಟಿವ್ ಸೊಸೈಟಿ ಕೊಟ್ಟು ಅದರ ಪ್ರಕಾರ ಮಾಡುವಂಥ ಕೆಲಸ ಮಾಡಿದ್ರು. ನಮ್ಮ ಕೆ ಎಚ್ ಪಾಟೀಲ್ ಅವರು ಅವರು ಸಮೇತ ಸಾಕಷ್ಟು ಉದ್ದಿಮೆಗಳು, ದೊಡ್ಡ ದೊಡ್ಡ ಇಂಡಸ್ಟ್ರೀಸನ್ನು ಕೋಪರೇಟಿವ್ ಸೊಸೈಟಿ ಮೂಲಕ ಮಾಡಿದ್ದಾರೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಸಂಘ ಕಟ್ಟುವುದು ಮುಖ್ಯವಲ್ಲ, ಅದರ ಜೊತೆಗೆ ಸಂಘ ಬೆಳೆಸುವುದು, ಸಂಘಟನಾ ಶಿಸ್ತು ಹಾಗೂ ಸದಸ್ಯರ ಶಿಸ್ತಿನಿಂದ ಸಂಘದ ಮೂಲ ಉದ್ದೇಶ ಈಡೇರಿಸಲಾಗಿದೆ ಎಂದರು.
ಈ ಒಂದು ಶ್ರಾವಣ ಮಾಸ ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲ ಹುಟ್ಟಿರೋದು ಭಾರತ ದೇಶದಲ್ಲಿ. ಬಹಳ ಧಾರ್ಮಿಕವಾಗಿ ಧರ್ಮವನ್ನೇ ನಂಬಿರ್ತಕ್ಕಂಥ, ವಿವಿಧ ಧರ್ಮಗಳನ್ನ ಪೂಜಿಸುವಂತ ನಮ್ಮ ಭಾರತ ದೇಶದಲ್ಲಿ ಶ್ರಾವಣ ಮಾಸ ಅಂದ್ರೆ ಶುಭ ಕಾರ್ಯಗಳಿಗೆ ಒಂದು ಒಳ್ಳೆಯ ಮಾಸ. ಅಂತ ಶ್ರಾವಣ ಮಾಸದಲ್ಲಿ ಇವತ್ತು ಈ ಒಂದು ಟೌನ್ ಕೋಆಪರೇಟಿವ್ ಸೊಸೈಟಿಯ ಶಂಕುಸ್ಥಾಪನೆಯನ್ನ ಸರಳ ಸಜ್ಜನರು ಆಗಿರ್ತಕ್ಕಂಥ ಕೆ ಜೆ ಜಾರ್ಜ್ ಸಾಹೇಬ್ರಿಂದ ಮಾಡಿರೋದ್ರಿಂದ ಖಂಡಿತ ಈ ಕಟ್ಟಡ ಏನ್ ಮುಂದ್ಗಡೆ ಇದೆ ಕಟ್ಟಡ ಅದಕ್ಕಿಂತ ಸುಂದರವಾಗಿ ಚೆನ್ನಾಗಿ ಬರ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ಮಾತನಾಡಿ, ಇಂದಿನ ದಿನಮಾನಗಳಲ್ಲಿ ಯಾವುದಾದರೂ ಸಂಸ್ಥೆಯನ್ನ ಪ್ರಾರಂಭ ಮಾಡಿದರೆ ಕೇವಲ ಮೂರು ವರ್ಷ ಉತ್ತಮವಾಗಿ ನಡೆಸುವುದು ಕಷ್ಟ ಸಾಧ್ಯ. ಆದರೆ ಚಿಕ್ಕಮಗಳೂರು ಟೌನ್ ಕೋ ಆಪರೇಟಿವ್ ಸೊಸೈಟಿ ನೂರ ಹದಿನೈದು ವರ್ಷಗಳಿಂದ ಜನರಿಗೆ ಅನೇಕ ಸೌಲಭ್ಯ ಒದಗಿಸಿಕೊಂಡು ಬರುತ್ತಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಟೌನ್ ಕೋಆಪರೇಟಿವ್ ಸೊಸೈಟಿಯ ಕಟ್ಟಡ ನಿರ್ಮಾಣ ಸಂದರ್ಭದಲ್ಲಿ ನಮ್ಮ ಇತಿಮಿತಿಯ ನೆರವನ್ನು ಕೊಟ್ಟಿದ್ದೇವೆ, ಮುಂದೂ ಕೂಡ ನೆರವನ್ನ ಕೊಡ್ತೇವೆ. ಸಹಕಾರ ಕ್ಷೇತ್ರ ಪ್ರಕೃತಿ ದತ್ತವಾಗಿರ್ತಕ್ಕಂಥದ್ದು. ನಾವು ಆಮ್ಲಜನಕವನ್ನು ಸ್ವೀಕಾರ ಮಾಡ್ತೀವಿ, ಇಂಗಾಲ ಡೈಆಕ್ಸೈಡ್ ಅನ್ನು ಬಿಡ್ತೀವಿ. ಅದೇ ಮರಗಳು ಇಂಗಾಲ ಡೈಆಕ್ಸೈಡ್ ಅನ್ನು ಸ್ವೀಕಾರ ಮಾಡಿ ಆಮ್ಲಜನಕವನ್ನು ಕೊಡ್ತವೆ. ಒಂದ್ ವೇಳೆ ಮರ ಆಮ್ಲಜನಕ ಕೊಡಲ್ಲ ಅಂದ್ರೆ ಮರವೂ ಬದುಕಲ್ಲ. ನಾವು ಇಂಗಾಲ ಇಂಗಾಲ ಡೈಆಕ್ಸೈಡ್ ಬಿಡದೇ ಇದ್ರೆ ನಾವು ಬದುಕಲ್ಲ. ಹೀಗಾಗಿ ಒ- ಈ ಪ್ರ- ಸಹಕಾರ ತತ್ವ ಅನ್ನೋದು ಪ್ರಕೃತಿಯಲ್ಲೇ ಇದೆ. ಆ ಪ್ರಕೃತಿ ತತ್ವವನ್ನ ಮನುಷ್ಯ ತನ್ನ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಒಬ್ರಿಗೊಬ್ಬರ ನೆರವಿಗೆ ಬರಬೇಕು. ಉಳ್ಳವರು ಯಾರಿಗೆ ಕೊರತೆ ಇದೆಯೋ ಅವ್ರ ನೆರವಿಗೆ ಬಂದ್ರೆ ಆ ಒಟ್ಟಾಗಿ ನಾವು ಇಡೀ ದೇಶವೇ ಒಟ್ಟಾಗಿ ಒಂದಾಗಿ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದೇ ಸಹಕಾರ ತತ್ವ.
ನಮ್ಮ ಸಹಕಾರ ಸಂಘದಲ್ಲಿ ಅತಿ ಹೆಚ್ಚು ಹಿಂದಿನ ಅಧ್ಯಕ್ಷರುಗಳು ನಮ್ಮ ಎಂ ಜಿ ರಸ್ತೆಯಲ್ಲೇ ನಿವೇಶವನ್ನು ಕೊಂಡು ಎಂ ಜಿ ರಸ್ತೆ ಹೋದಾಗ ವಿ- ವಿಸ್ತರಣೆ ಆದ ಸಂದರ್ಭದಲ್ಲಿ ಎದುರುಗಡೆ ಇರುವಂಥ ಬಿಲ್ಡಿಂಗ್ನ ನಮ್ಮ ಹಿಂದಿನ ಎಲ್ಲ ಅಧ್ಯಕ್ಷರುಗಳು ಬಿಲ್ಡಿಂಗ್ ನಿರ್ಮಾಣವನ್ನು ಮಾಡಿ, ಈಗ ಹಿಂದಿನ ಬಿಲ್ಡಿಂಗು ಸಹ ಹಿಂದಿನ ಅಧ್ಯಕ್ಷರಾದಂಥ ರಾಜೇಂದ್ರ ಶೆಟ್ಟರು ಅದನ್ನು ಮಾಡಿದ್ರು. ಈಗ ನನ್ನ ಸಹಯೋಗ ಎಂ ಜಿ ರಸ್ತೆಯಲ್ಲಿರುವಂಥ ಒಂದು ನಿವೇಶನಕ್ಕೆ ಆ, ಈ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದಾರೆ. ಇದರ ಮಾಡಿ ನಮಗೆ ಹಿಂದ್ಗಡೆ ಇರುವಂಥ ಕಟ್ಟಡಕ್ಕೆ ಜಾಯಿಂಟ್ ಮಾಡಿದ್ರೆ ಸುಮಾರು ಏಳು ಲಕ್ಷ ರೂಪಾಯಿ ತಿಂಗಳ ಆದಾಯ ಬರುವ ನಿರೀಕ್ಷೆಯನ್ನು ಮಾಡಿದ್ವಿ. ವರ್ಷಕ್ಕೆ ಎಂಬತ್ತು ಲಕ್ಷ ಆದಾಯ ಬರುವ ನಿರೀಕ್ಷೆಯನ್ನು ಮಾಡಿದ್ವಿ. ಇನ್ನೂ ಹೆಚ್ಚಿನ ಬಂಡವಾಳವನ್ನು ಮಾಡಿ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕು ಅಂತೇಳಿ.
ಅಧ್ಯಕ್ಷರ ಸಹಾಯದಿಂದ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಶಂಕುಸ್ಥಾಪನೆ ಮಾಡಿದ್ದೀವಿ. ನೆಕ್ಸ್ಟ್ ಈಗ ಮೀಟಿಂಗ್ ಇದೆ, ಜನರಲ್ ಬಾಡಿ ಇದೆ, ಈಗ ನೆಕ್ಸ್ಟು ನಡೀತೆ ಈಗ.
ಚಿಕ್ಕಮಗಳೂರು ಟೌನ್ ಕೋಪ್ ಸೊಸೈಟಿ ಶತಮಾನೋತ್ಸವವನ್ನು ಆಚರಿಸಕ್ಕಂಥ ಸೊಸೈಟಿ. ಈ ಒಂದು ಸೊಸೈಟಿಯ ನೂತನ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಅವರವರು, ಉಪಾಧ್ಯಕ್ಷರಾದಂಥ ಶ್ರೀಮತಿ ಆಲಮ್ನವರು ಹಾಗೂ ಎಲ್ಲ ಹಿರಿಯ ನಿರ್ದೇಶಕರ ಆ- ಆಶಯದಂತೆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ಆತ್ಮೀಯರಾದಂಥ ಎಚ್ ಡಿ ತಮ್ಮಯ್ಯನವರ ಅಭಿಲಾಷೆಯಂತೆ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಕರೆಸಿ ಇವತ್ತು ಈ ಒಂದು ಸೊಸೈಟಿಯ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ಶಂಕುಸ್ಥಾಪನೆ ಇವತ್ತು ನೆರವೇರಿಸಿದ್ದಾರೆ ಬಂಧುಗಳೇ.
ಅನ್ನ ಇದರಲ್ಲಿ ಸೊಸೈಟಿಲಿ ಚಿಕ್ಕಮಗಳೂರು ಟೌನ್ ಕೋಆಪರೇಟಿವ್ ಸೊಸೈಟಿ ಸುಮಾರು ಆರು ಏಳು ಸಾವಿರ ಜನ ಸದಸ್ಯರಿರುವಂಥ ಸೊಸೈಟಿಲಿ ಇವತ್ತು ನಾವು ಇಡೀ ಆ, ರಾಜ್ಯದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಒಂದು ವಾಣಿಜ್ಯ ಕಟ್ಟಡ, ಮೊದಲನೇ ವಾಣಿಜ್ಯ ಕಟ್ಟಡ ಅಂತ ಹೇಳ್ಬೋದು. ಇವತ್ತು ಡಿ ಸಿ ಬ್ಯಾಂಕಲ್ಲೂ ಸಹ ಆ ಥರ ಇದಿಲ್ಲ. ಅದರಲ್ಲಿ ಚಿಕ್ಕಮಗಳೂರು ಟೌನ್ ಕೋಆಪರೇಟಿವ್ ಸೊಸೈಟಿಲಿ ಇವತ್ತು ವಾಣಿಜ್ಯ ಕಟ್ಟಡ ಮೊದಲ ಬಾರಿಗೆ ಚಿಕ್ಕಮಗಳೂರಲ್ಲಿ ನಾವು ಇವತ್ತು ಉದ್ಘಾಟನೆ ಇದು ಮಾಡ್ತಾ ಇದ್ದೀವಿ. ಗುದ್ಲಿ ಪೂಜೆ ಮಾಡಿ ಮುಂದಿನ ದಿನಗಳಲ್ಲಿ ಉದ್ಘಾಟನೆ ಮಾಡೋಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಸದಸ್ಯರು ಎಲ್ಲ ಇವತ್ತು ಬಂದಿದ್ದೀರಾ. ಎಲ್ಲ ಸದಸ್ಯರು, ಮಿತ್ರರುಗಳು, ನಿರ್ದೇಶಕರುಗಳು, ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ಎಲ್ಲ ಬಿ ಜೆ ಪಿ ಮುಖಂಡರುಗಳು ಎಲ್ಲರೂ ಸಹ ಬಂದು ಇದಕ್ಕೆ ಆಶೀರ್ವಾದ ನಮಗೆ ಆಶೀರ್ವಾದ ಮಾಡಿದ್ದೀರಾ.
ಜನಗಳು ಈ ಸೊಸೈಟಿ ಮೇಲೆ ನಂಬಿಕೆ ಇಟ್ಟು ಕೋಟ್ಯಾಂತರ ರೂಪಾಯಿಗಳನ್ನು ಡಿಪಾಸಿಟ್ ಇಟ್ಟಿದ್ದಾರೆ. ಅದ್ಯಾವ ದುರುಪಯೋಗ ಆಗ್ದಂಗೆ ಒಳ್ಳೆ ರೀತಿಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದನ್ನು ಮುಂದೂ ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ, ನಗರಸಭೆ ಅಧ್ಯಕ್ಷರಾದ Sheela Dinesh, Chikkamagaluru town co operative society ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್, ಉಪಾಧ್ಯಕ್ಷರಾದ ಹಾಲಮ್ಮ ರಾಮಚಂದ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.